ಮುನಿರತ್ನ ಅವರ ಕೇಸಲ್ಲಿ ತಮಗೆಲ್ಲ ಕೂಡ ಗೊತ್ತಿರುತ್ತೆ. ಮರ್ಡರ್ ಆಗ್ತಾ ಇದ್ದಂತೆ ಬೈರತಿ ಬಸವರಾಜ್ ಅವರು ನಾಪತ್ತೆ, ಇತ್ತ ಭೈರತಿಯೂ ಇಲ್ಲ, ಅತ್ತ ಜಗ್ಗನೂ ಇಲ್ಲ, ಎಲ್ಲಿ ಹೋದ್ರು? ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಜಗದೀಶ್ ಕೂಡ ಎಸ್ಕೇಪ್ ಹಾಕಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಲಾಸ್ಟ್ ಲೊಕೇಶನ್ ಟ್ರೇಸ್ ಮಾಡಿದ್ದಾರಂತೆ ಪೊಲೀಸರು. ಸದ್ಯ ಕಾಲ್ ಹಿಸ್ಟ್ರಿ, ಬ್ಯಾಂಕ್ ಟ್ರಾನ್ಸಾಕ್ಷನ್ ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರ ಕಣ್ಣು. ಜಗದೀಶ್ಗೆ ಸಹಾಯ ಮಾಡಿದ್ದವರ ಮೇಲೂ ಕೂಡ ಪೊಲೀಸರ ಕಣ್ಣಿದೆ. ಯಾರ್ಯಾರು ಸಹಾಯ ಮಾಡಿದ್ರು ಫೈನಾನ್ಷಿಯಲಿ ಅದರ ಬಗ್ಗೆ ಕೂಡ ಗಮನ ಇಟ್ಟಿದ್ದಾರೆ ಪೊಲೀಸರು. ಮರ್ಡರ್ ಆಗ್ತಾ ಇದ್ದಂತೆ ಊರು ಬಿಟ್ಟಿದ್ದಾರೆ ರೌಡಿ ಶೀಟರ್ ಜಗದೀಶ್. ಇತ್ತ ಬೈರತಿ ಬಸವರಾಜ್ ಕೂಡ ಇಲ್ಲ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಧ್ಯಮಗಳ ಮುಂದೆ ಕೊಟ್ಟ ಬಳಿಕ ಸ್ವತಃ ತಮ್ಮ ಪಕ್ಷದ ನಾಯಕ ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಭೇಟಿ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೂಡ ಕೊಟ್ಟುಬಿಟ್ರು. ಸೇಫರ್ ಸೈಡ್ ಅಂತ, ರಾಜಕೀಯ ಷಡ್ಯಂತ್ರ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರಂತೆ. ಯಾರೋ ನನಗಾಗದೆ ಇರೋರು ನನ್ನ ಹೆಸರನ್ನ ಸುಖ ಸುಮ್ಮನೆ ಈ ಕೇಸಲ್ಲಿ ಎಳೆತರ್ತಿದ್ದಾರೆ, ರಾಜಕೀಯ ಷಡ್ಯಂತ್ರ ಇದೆ ಅನ್ನುವಂತಹ ವಿಚಾರವನ್ನ ಇದೇ ಬೈರತಿ ಬಸವರಾಜ್ ಅವರು ನಿನ್ನೆ ಪ್ರಸ್ತಾಪ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಷ್ಟು ದಿನ ಇಲ್ಲದೆ ರಾಜಕೀಯ ದ್ವೇಷ ಹೀಗೆ ಬೆಳೆದ್ಬಿಡ್ತಾ ಬೈರತಿ ಬಸವರಾಜ್ ಅವರ ಮೇಲೆ? ಇದು ಕೂಡ ಪ್ರಶ್ನೆ ಅಲ್ವಾ? ಈಗ ದಟ್ಟ ಅನುಮಾನಗಳು ಕೊಲೆ ಕೇಸಲ್ಲಿ ಇವರ ಪಾತ್ರ ಇರಬಹುದು ಅನ್ನೋದಕ್ಕೆ ಒಂದಷ್ಟು ಅನುಮಾನಗಳಿಗೆ ಕಾರಣ ಆಗಿರೋದು ಈ ಫೋಟೋಗಳು. ಈ ಫೋಟೋ ಏನ್ ಗಮನಿಸ್ತಾ ಇದ್ದೀರಲ್ಲ, ಒಂದ್ ಕಡೆ ಬೈರತಿ ಬಸವರಾಜ್ ಅವರಿದ್ದಾರೆ, ಮತ್ತೊಂದು ಕಡೆ A1 Jagadish. ಈ ಬಿಕ್ಲು ಶಿವನ ಕೊಲೆ ಆರೋಪಿ, ಮೊದಲ ಆರೋಪಿ ಜಗದೀಶ್, ಆತನ ಜೊತೆ ನಿಕಟವಾಗಿ ಸಂಪರ್ಕದಲ್ಲಿದ್ದವರು ಶಾಸಕರು. ಹಾಗಾಗಿ ಅವರ ಕುಮ್ಮಕ್ಕು ಇರಬಹುದಲ್ವಾ ಅನ್ನುವಂಥ ಪ್ರಶ್ನೆ ಆ ಆಯಾಮದಲ್ಲೇ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ಕೊಡ್ತಾ ಹೋಗ್ತಾರೆ ಸೀನಿಯರ್ ರಿಪೋರ್ಟರ್ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಈಗ ಪ್ರಕರಣ ದಾಖಲಾಯಿತು, FIR ಆಗಿದೆ, ಬಟ್ ಈಗ what next ಅನ್ನುವಂಥ ಪ್ರಶ್ನೆ. What next ಅಂದ್ರೆ ನೋಟಿಸ್ ಕೊಟ್ಟು ಅವರನ್ನ ಓಕೆ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಮತ್ತೊಮ್ಮೆ ನಮ್ಮ ಪ್ರತಿನಿಧಿಯನ್ನ ಸಂಪರ್ಕಿಸುವ ಪ್ರಯತ್ನ ಮಾಡ್ತೀವಿ. ಎಕ್ಸಾಕ್ಟ್ಲಿ ದೃಶ್ಯ ನೋಡ್ತಾ ಇದ್ದೀರಿ, ಇಬ್ಬರೂ ಕೂಡ ಒಂದೇ ಫ್ರೇಮ್ ನಲ್ಲಿ ಪೋಸ್ ಕೊಟ್ಟಿರುವಂತಹ ದೃಶ್ಯ. ಯಾರು? rowdy sheeter ಜಗದೀಶ್. ಮತ್ತೊಂದು ಪಕ್ಕದಲ್ಲಿ ಗಮನಿಸ್ತಾ ಇದ್ದೀರಿ ಶಾಸಕರು. ಶಾಸಕರಿಗೆ ರೌಡಿ ಶೀಟರ್ಗಳ ಜೊತೆಗೆ ಏನ್ ಕೆಲ್ಸನಪ್ಪ, ಜನಸಾಮಾನ್ಯರ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಈಗ ಜಗದೀಶ್ ಬಿಕ್ಲು ಶಿವನ ಕೊಲೆ ಕೇಸಲ್ಲಿ ಆತ ಭಾಗಿಯಾಗಿರೋದ್ರಿಂದ ಶಾಸಕರ ಪಾತ್ರ ಕೂಡ ಇರಬಹುದು ಅನ್ನುವಂಥ ಅನುಮಾನ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಎಲ್ಲಿದ್ದಾರೆ ಬೈರತಿ ಬಸವರಾಜ್, ಜಗದೀಶ್ ಇಬ್ಬರೂ ಕೂಡ ನಾಪತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬಂಧನದ ಭೀತಿ ಕಾಡ್ತಾ ಇದೆಯಾ ಶಾಸಕರಿಗೆ?
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ಈಗಾಗ್ಲೇ ಏನು ಅವರು ಕೂಡ ನಿನ್ನೆ ಏನು ಕೋರ್ಟ್ ಮೊರೆ ಕೂಡ ಹೋಗಿರುವಂತದ್ದು. FIR ನಲ್ಲಿ ನನ್ನ ಹೆಸರನ್ನ ರಾಜಕೀಯ ಪ್ರೇರಿತವಾಗಿ ಸೇರ್ಸಲಾಗಿದೆ ಅಷ್ಟೇ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಬೈರತಿ ಬಸವರಾಜ್ ಅವರ ಜೊತೆ ಜಗದೀಶ್ ಇರುವಂತ ಸಾಕಷ್ಟು ವಿಡಿಯೋಗಳು, ಸಾಕಷ್ಟು ಫೋಟೋಸ್ಗಳು, ಮತ್ತೆ ಅವರು ಎಲ್ಲೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ಅವರ ಪಕ್ಕದಲ್ಲೇ ಕೂರ್ತಾ ಇದ್ದಂತಹ ಜಗದೀಶ್ನ ವಿಡಿಯೋಗಳು ಸಾಕಷ್ಟು ವೈರಲ್ ಕೂಡ ಆಗ್ತಾ ಇರುವಂತದ್ದು. ಯಾಕಂದ್ರೆ ಅವರ ಜೊತೆನೆ ಈತ ಸಾಕಷ್ಟು ವರ್ಷಗಳಿಂದ ಇದಾನೆ ಅಂತಾನು ಕೂಡ ಈಗಾಗ್ಲೇ ಪೊಲೀಸರಿಗೂ ಕೂಡ ಮಾಹಿತಿ ಸಿಕ್ಕಿದೆ. ಆ ಒಂದು ಆಂಗಲ್ ನಲ್ಲೂ ಕೂಡ ಪೊಲೀಸರು ಈಗ ತನಿಖೆಗೂ ಸಹ ಮುಂದಾಗಿದ್ದಾರೆ. ಮತ್ತೆ ಇಷ್ಟು ದಿನಗಳ ಕಾಲ ಜಗದೀಶ್ ನಡೆಸಿದಂತಹ ಕೆಲವೊಂದು ಲಿಟಿಗೇಷನ್ ಕೇಸಸ್ ಗಳೇನಿದೆ ಅದೇನಾದ್ರೂ FIR ಆಗಿತ್ತಾ ಅನ್ನೋದ್ರ ಬಗ್ಗೆ ಕೂಡ ನೋಡ್ತಾ ಇದ್ದಾರೆ. ಯಾಕಂದ್ರೆ ಕೆ.ಆರ್ ಪುರಂ ಆಗಿರ್ಬೋದು, ಆವಲಹಳ್ಳಿ ಆಗಿರ್ಬೋದು, ಈ ಭಾಗದಲ್ಲಿ ಈತ ಸಾಕಷ್ಟು ಆಕ್ಟಿವ್ ಆಗಿರ್ತಿದ್ದ ಅಂತ ಹೇಳಿ ಗೊತ್ತಾಗಿದೆ. ಇನ್ನು ಅದೇ ವಿಚಾರವಾಗೂ ಕೂಡ ಈ ಶಿವಪ್ರಕಾಶ್ ಜೊತೆ ಈತನಿಗೆ ಜಗಳ ಆಗಿತ್ತು. ಸೊ ಹೀಗಾಗಿ ಆ ಒಂದು ಕೇಸ್ಗಳನ್ನು ಕೂಡ ಕೆದಕ್ತಾ ಇದ್ದಾರೆ. ಆ ಒಂದು ವಿಚಾರದಲ್ಲೂ ಕೂಡ ಏನಾದ್ರು ಇಲ್ಲಿ ಭೈರತಿ ಬಸವರಾಜ್ ಜೊತೆ ಆತ ಸಂಪರ್ಕದಲ್ಲಿ ಇದ್ನ ಅನ್ನೋ ಒಂದು ಅನುಮಾನದ ಮೇಲೂ ಕೂಡ ಈಗಾಗಲೇ ಪೊಲೀಸರು ಏನು ಕಾಲ್ ರೆಕಾರ್ಡ್ಸ್ ಆಗಿರ್ಬೋದು, ಮತ್ತೆ ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಆತ ಎಲ್ಲಿ ಹೋಗಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಈಗ ತನಿಖೆ ಸಹ ಮುಂದಾಗ್ತಾ ಇರುವಂತದ್ದು. ಇದರ ಜೊತೆಗೆ ಈಗ ಕಾನೂನಿನ ಕುಟಿಕೆಯಿಂದ ಆಗ ತಪ್ಪಿಸ್ಕೊಬೇಕು ಅಂದ್ರೆ ಆತನು ಕೂಡ ಆಂಟಿಸಿಪೇಟರಿ ಬೇಲನ್ನು ಕೂಡ ಪಡ್ಕೊಬಹುದು. ಅದಕ್ಕೆ ಆತ ಬೇಲಿಗೆ ಅಪ್ಲೈ ಮಾಡಿ ಆನಂತರ ಬಂದು ಸರೆಂಡರ್ ಅಂದ್ರೆ ಪೊಲೀಸರು ಮುಂದೆ ಬರ್ಬೋದು, ಪೊಲೀಸರು ಮುಂದೆ ಬಂದು ವಿಚಾರಣೆಗೆ ಹಾಜರಾಗ್ಬೋದು. ಇದು ಕೂಡ ಅವಕಾಶ ಅವ್ರಿಗೂ ಕೂಡ ಇರುವಂತದ್ದು. ಈಗ ಭೈರತಿ ಬಸವರಾಜ್ ಅವರು ಕೂಡ ಅಷ್ಟೇ ಈಗಾಗಲೇ ಕೋರ್ಟ್ಗೂ ಕೂಡ ಹೋಗಿದ್ದಾರೆ. FIR squash ಆಗ್ಬೇಕು ಅಂತ ಕೂಡ ಅವರು ಕೂಡ ಈಗಾಗಲೇ ಅರ್ಜಿಯನ್ನು ಕೂಡ ಹಾಕೊಂಡಿರುವಂತದ್ದು. ಸೊ ಹೀಗಾಗಿ ಈ ಆಂಗಲ್ ಅಲ್ಲೂ ಕೂಡ ಪೊಲೀಸರು ಸಾಕಷ್ಟು ಎಫರ್ಟ್ ಅನ್ನ ಹಾಕ್ತಿದ್ದಾರೆ. ಮೊದಲೇ ಸಿಕ್ಕಿದ್ರೆ ಆತನನ್ನ ಅರೆಸ್ಟ್ ಮಾಡ್ಬೋದು ಆ ಜಗದೀಶ್ ಅನ್ನ, ಆದ್ರೆ ಆತ ಏನಾದ್ರು ಆಂಟಿಸಿಪೇಟರಿ ಬೇಲ್ ಹಾಕೋ ಬಂದ್ರೆ ಅದು ಕಷ್ಟ ಆಗತ್ತೆ ಅಂತ ಹೇಳಿ. ಸೊ ಹೀಗಾಗಿ ಆ ಒಂದು ಆಂಗಲ್ ಅಲ್ಲೂ ಕೂಡ ಪೊಲೀಸರು ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇನ್ನು ಈಗ ಸದ್ಯಕ್ಕೆ ಹೇಳೋದಾದ್ರೆ 5 ಜನರನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡು ಅರೆಸ್ಟ್ ಮಾಡಿರುವಂತದ್ದು. ಯಾಕಂದ್ರೆ ಆತನ ಭಾವ ಮತ್ತೆ ಬಾಮೈದ ಅಂತಾನೆ ಹೇಳಲಾಗ್ತಿರುವಂತದ್ದು ಕಿರಣ್ ಮತ್ತೆ ಜಗದೀಶ್ ಏನಿದ್ದಾರೆ ಇವರಿಬ್ರು. ಕಿರಣ್ನ ಬಿಟ್ಟು ಈತ ಆತನ ಪಟಾಲ್ರಾಮ್ನಿಂದ ಈ ಒಂದು ಕೃತ್ಯವನ್ನು ಎಸಗಿದಾನೆ ಅಂತ ಹೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಆ ಒಂದು ವಿಚಾರವಾಗಿ ಎಷ್ಟು ಹಣದ ಟ್ರಾನ್ಸಾಕ್ಷನ್ ಆಗಿದೆ, ಅದನ್ನೇನಾದ್ರೂ ಭೈರತಿ ಬಸವರಾಜನ್ನು ಪೂರೈಸಿದ್ರ ಆ ಹಣದ ವಿಚಾರಗಳನ್ನ ಅಂತ ಹೇಳಿ ಆ ಒಂದು ಆಂಗಲ್ ನಲ್ಲೂ ಕೂಡ ಪೊಲೀಸರು ತನಿಖೆ ಕೂಡ ಮಾಡ್ತಾ ಇರುವಂತದ್ದು. ಒಟ್ಟಲ್ಲಿ ಹೇಳೋದಾದ್ರೆ ಇವತ್ತು ಬಹುತೇಕವಾಗಿ ಈಗ ಅರೆಸ್ಟ್ ಮಾಡಿರೋರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನಂತರ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಅನೇಕ ಲ್ಯಾಂಡ್ ಲಿಟಿಗೇಷನ್
ಅಜಯ್, ಹೆಂಗೆ ಇರುತ್ತೆ ಇದು ಪ್ರೋಸೆಸ್ ಅಂತ, ಹೆಂಗಿರುತ್ತೆ ಪ್ರೋಸೆಸ್? If suppose ಈಗ ಶಾಸಕರ ಪಾತ್ರ ಇದೆ ಅನ್ನೋದು ರುಜುವಾತಾದ್ರೆ, ಸಾಕ್ಷಿಗಳು ಸಿಕ್ಕರೆ ಅವರ ಬಂಧನದ ಪ್ರಕ್ರಿಯೆಗಳು ಹೆಂಗಿರುತ್ತೆ? ಒಬ್ಬ ಶಾಸಕರು ಉನ್ನತ ಸ್ಥಾನದಲ್ಲಿ ಇರೋರು ನೋಟಿಸ್ ಕೊಟ್ಟೆ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ಬೇಕಾ? If suppose ಸಾಕ್ಷಿಗಳು ಸಿಕ್ಕಾಗ ಪೊಲೀಸರ ಹತ್ರ ಯಾವುದೇ ಕ್ಷಣಕ್ಕಾಗೂ ಅವರ ಬಂಧನ ಆಗಬಹುದಾ ಅಂತ?
ಖಂಡಿತವಾಗ್ಲೂ ಏನಾದ್ರು ಒಂದ್ ವೇಳೆ ಅವರ ವಿರುದ್ಧವಾಗಿ ಸಾಕ್ಷಿ ಸಿಕ್ಕಿದ್ದೆ ಅದಲ್ಲಿ ಅವರನ್ನ ಬಂಧನ ಮಾಡುವಂತಹ ಎಲ್ಲ ಏನು ಇದು ಕೂಡ ಪೊಲೀಸರಿಗೆ ಇದ್ದೇ ಇರತ್ತೆ. ಯಾಕಂತಂದ್ರೆ ಅಲ್ಲಿ ಸಾಕ್ಷಿ ಸಾಕಷ್ಟು ಪ್ರಾಮುಖ್ಯತೆಯನ್ನ ವಹಿಸತ್ತೆ. ಯಾರೇ ಒಬ್ರು ಸ್ಟೇಟ್ಮೆಂಟ್ ಕೊಟ್ರೆ ಅದನ್ನ ನಿಲ್ಲೋದಿಲ್ಲ. ಆದ್ರೆ ಅವರ ಅಲ್ಲಿ ಯಾವುದೇ ರೀತಿಯಾದಂತ ಅವರ ವಿರುದ್ಧವಾಗಿ ಏನಾದ್ರು ಸಾಕ್ಷಿ ಸಿಕ್ಕಿದ್ದೆ ಆದಲ್ಲಿ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ಪೊಲೀಸರು ಕೂಡ ಮಾಡ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಈಗ ಬರೀ ಕಂಪ್ಲೇಂಟ್ ಅನ್ನ ಮಾತ್ರ ಅಲ್ಲಿ ಏನು ಮೃತ ಆಗಿರುವಂತಹ ತಾಯಿ ಕೂಡ ಕೊಟ್ಟಿರುವಂತದ್ದು, ಅದೇ ಪೂರಕವಾದಂತಹ ಸಾಕ್ಷಿಗಳು ಬೇಕಾಗತ್ತೆ. ಹಾಗಾಗಿ ಇದರಲ್ಲಿ FIR ಆಗಿರೋದ್ರಿಂದ ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ. ಆ ನಂತರ ಅವರು ಕೂಡ ಬರ್ಬೇಕಾಗತ್ತೆ. ಒಂದ್ ವೇಳೆ FIR ಸ್ಕ್ವಾಶ್ಗೆ ಏನಾದ್ರು ಹಾಕೊಂಡಿರುವಂತದ್ದು ಕೋರ್ಟ್ ಈಗ ಅವರ ಹೆಸರನ್ನ ಕೈ ಬಿಡ್ಬೇಕು ಅಂತ ಹೇಳಿದ್ರೆ ಆಗ ಅವರ ಹೆಸರನ್ನು ಕೂಡ ಕೈ ಬಿಡುವಂತ ಸಾಧ್ಯತೆ ಇರುತ್ತೆ. ಆನಂತರ ಕೇವಲ ಅವರನ್ನ ಕರೆಸಿ ವಿಚಾರಣೆ ಮಾಡಿ ಅವರ ಬಳಿಯಿಂದ ಸ್ಟೇಟ್ಮೆಂಟ್ ತಗೊಳ್ತಾರೆ. ನಿಮಗೆ ಜಗದೀಶ್ಗೆ ಏನಾದ್ರು ಪರಿಚಯ ಇತ್ತಾ, ಅಥವಾ ಎಷ್ಟು ವರ್ಷಗಳಿಂದ ಒಡನಾಟ ಇತ್ತು, ಮತ್ತೆ ಶಿವಪ್ರಕಾಶ್ ಜೊತೆ ನಿಮ್ಗೆ ಏನಾದ್ರು ಒಡನಾಟ ಆಯ್ತಾ, ಹೀಗೆ ಸಾಕಷ್ಟು ವಿಚಾರಗಳನ್ನು ಕೂಡ ಪೊಲೀಸರು ಅವ್ರನ್ನೂ ಕೂಡ ಕೇಳುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿರತ್ತೆ. ಈಗ ಸದ್ಯಕ್ಕೆ ಜಗದೀಶ್ ಆಗಿರ್ಬೋದು ಮತ್ತೆ ಭೈರತಿ ಬಸವರಾಜ್ ಆಗಿರ್ಬೋದು, ಯಾರು ಕೂಡ ಸದ್ಯಕ್ಕೆ ಸಿಗ್ತಾ ಇಲ್ಲ. ಸೊ ಈಗ ಅವರ ಸಂಪರ್ಕಕ್ಕೂ ಕೂಡ ಈಗಾಗಲೇ ಪೊಲೀಸರು ಸಹ ಮುಂದಾಗ್ತಾ ಇರುವಂತದ್ದು. ಇನ್ನು ಜಗದೀಶ್ ಇದೇ ವಿಚಾರವಾಗಿ ಸಾಕಷ್ಟು ಬಾರಿ ಕೂಡ ಇದೇ ರೀತಿಯಾಗಿ ಕೊಲೆ ಆಗಿರ್ಬೋದು ಮತ್ತೆ ಜಗಳ ವಿಚಾರಗಳ ಆತನ ಮೇಲೆ ಬಂದಾಗ್ಲೂ ಕೂಡ ಆತ ಇದೇ ರೀತಿಯಾಗಿ ಅಪ್ಸ್ಕೊಂಡ್ ಆಗ್ತಿದ್ದ ಅನ್ನೋ ಒಂದು ವಿಚಾರಗಳು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು.
Okay, yes,
ಸೊ ಹೀಗಾಗಿ ಇನ್ನೇನು ಕೆಲವೇ ದಿನಗಳಲ್ಲೂ ಕೂಡ ಆತನನ್ನು ಕೂಡ ಅರೆಸ್ಟ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.